ಮೇಲೆ ಉಪಸ್ಥಿತರಿರತಕ್ಕಂತಹ ಗಣ್ಯರೇ, ಭೌತ ವಿಜ್ಞಾನಿ ರವಿತಾರೆ ಧರೆಗಳ ಚಲನ ರೀತಿ ವೇಗವನ್ನಳೆದು ಶಕ್ತಿಗಳ ಗುಣಿಪನ್ ಪ್ರೀತಿ ರೋಷಗಳನ್ ಅವನ್ ಅಳೆವನೇನ್ ಅರಿವನೇನ್ ಅನ್ನೋ ಹಾಗೆ ಭೌತ ವಿಜ್ಞಾನಿಯಾದವನು ಸೂರ್ಯ ಚಂದ್ರನ ಒಂದು ದೂರವನ್ನು ಅಳಿತಾನೆ. ಆದರೆ ಪ್ರೀತಿ ರೋಷಗಳ ಗುಣಾಕಾರವನ್ನ ಆತನಿಗೆ ಲೆಕ್ಕ ಹಾಕಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟೇ ಪಾಂಡಿತ್ಯವನ್ನ ಪಡೆದಿದ್ರೂ ಕೂಡ ಆತನಲ್ಲಿ ಮೌಲ್ಯಗಳು ಇಲ್ಲ ಅಂತ ಹೇಳಿದ್ರೆ ಆತನ ವ್ಯಕ್ತಿತ್ವಕ್ಕೆ ಬೆಲೆ ಬರೋದಿಲ್ಲ. ಒಬ್ಬ ವ್ಯಕ್ತಿ ದುಶ್ಚಟಗಳ ದಾಸನಾಗಿರ್ತಾನೆ, ಎಲ್ಲ ಧೂಮಪಾನ ಮದ್ಯಪಾನವನ್ನ ಮಾಡ್ತಾ ಇರ್ತಾನೆ. ಆದರೆ ಎಲ್ಲಿ ಭಾಷಣವನ್ನ ಮಾಡಿದ್ರೂ ಸಹ ಅವನು ನಾನು ಗಾಂಧಿ ಮಾರ್ಗದಲ್ಲಿ ನಡೀತೇನೆ ಅಂತ ಹೇಳ್ತಾ ಇರ್ತಾನಂತೆ. ಎಲ್ಲರಿಗೂ ಕೂಡ ಡೌಟ್ ಬಂತು, ಏನೋ ಈ ತರ ಹೇಳ್ತಾನಲ್ಲ, ಎಲ್ಲ ನೋಡೋದು ಈ ತರ ದುಶ್ಚಟಗಳ ದಾಸ ಇವನು, ಆದರೂ ಕೂಡ ಗಾಂಧಿ ಮಾರ್ಗದಲ್ಲಿ ನಡೀತೀನಿ ಅಂತ. ಅಲ್ಲಿಗೆ ಹೋಗಿ ನೋಡಿದಾಗ ಅವ್ರಿಗೆ ಗೊತ್ತಾಯ್ತಂತೆ ಅವನ ಮನೆ ಇರೋದು ಸಿದ್ಧಾರ್ಥ ನಗರದ ಗಾಂಧಿ ಮಾರ್ಗದಲ್ಲಿ ಅಂತ. ಅಂದ್ರೆ ಅವನು ನಡೀತಾ ಇರೋದು ಗಾಂಧಿ ಮಾರ್ಗದಲ್ಲಿ, ಹಾಗಾಗಿ ನಾನು ಗಾಂಧಿ ಮಾರ್ಗದಲ್ಲಿ ನಡೀತಾ ಇದ್ದೇನೆ ಅನ್ನತಕ್ಕಂತಹ ಒಂದು ಹೇಳಿಕೆಯನ್ನ ಕೊಡ್ತಾನೆ. ಅಂದ್ರೆ ಯಾಕಂದ್ರೆ ವಚನಗಳನ್ನ ನಾವು ಹೇಳೋದರ ಜೊತೆಗೆ ಅದರ ಮೌಲ್ಯಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಆಗಲೇ ಒಂದು ಉತ್ತಮ ವ್ಯಕ್ತಿತ್ವದ ನಿರ್ಮಾಣವಾಗ್ಲಿಕ್ಕೆ ಸಾಧ್ಯವಾಗುತ್ತೆ. ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ನಾವು ಮಾಡತಕ್ಕಂತಹ ಒಂದು ಕಾರ್ಯದಲ್ಲಿ ಶ್ರದ್ಧೆ, ಭಕ್ತಿ, ನಿಷ್ಠೆಯನ್ನ ಹೊಂದಿದ್ರೆ ಆ ಒಂದು ಕಾಯಕದಲ್ಲೇ ನಾವು ಭಗವಂತನನ್ನ ಕಾಣಬಹುದು. ಆಂತರಿಕ ಶುದ್ಧತೆ ಅನ್ನೋದು ಬಹಳ ಮುಖ್ಯ ಬಾಹ್ಯ ಆಚರಣೆಗಳಿಗಿಂತ ಅನ್ನೋದನ್ನ ನಾವು ಅನೇಕ ಅವರ ವಚನಗಳಲ್ಲಿ ಕಾಣಬಹುದು. ಹಾಗೆ ಮಾನವೀಯ ಮೌಲ್ಯಗಳು, ಜೀವನ ಮೌಲ್ಯಗಳಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಈ ವಚನದಲ್ಲಿ ಇದೆ. ಹಾಗಾಗಿ ಎಲ್ಲ ಒಂದು ಕಾಲದಲ್ಲಿಯೂ ಎಲ್ಲ ಜನರಿಗೂ ಕೂಡ ಸಲ್ಲತಕ್ಕಂತಹ ಹೃದಯದಿಂದ ಮೂಡಿ ಬಂದಿರತಕ್ಕಂತಹ ಮಾತುಗಳೇ ವಚನಗಳು. ಹಾಗಾಗಿ ಮಕ್ಕಳು ಕೂಡ ನೀವುಗಳು ಈ ರೀತಿಯಾದಂತಹ ಒಂದು ವಚನಗಳ ಮೂಲಕ ತಮ್ಮ ಜೀವನವನ್ನ ಉತ್ತಮವಾದಂತಹ ಮೌಲ್ಯಗಳನ್ನ ರೂಪಿಸಿಕೊಂಡು ಈ ಒಂದು ಸಮಾಜದ ನಿರ್ಮಾತೃಗಳಾಗಬೇಕು ಅನ್ನತಕ್ಕಂತಹ ವಿಚಾರವನ್ನ ನಾನು ತಿಳಿಸ್ತಾ ಇಷ್ಟು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಭಾಗ್ಯರಾಜ್ ಸರ್ ಅವರಿಗೆ ವಂದನೆಗಳು. ನಮ್ಮ ಮತ್ತೊಬ್ಬರು ಅತಿಥಿಯಾದಂತಹ
ಮಾತಾಡಿ, ಇಲ್ಲ ಇಲ್ಲ, ನೀವು ಮಾತಾಡಿ.
ಮಾತಾಡಿ.
ಜಯಶ್ರೀ.
ಜಯಶ್ರೀ ಮೇಡಮ್ ಅವರು ನಮ್ಮ ಮಕ್ಕಳನ್ನ ಕುರಿತು ಒಂದೆರಡು ಮಾತಾಡ್ತಾರೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಈ ದಿನ ನಡೀತಾ ಇರೋ ವಚನಗಳಲ್ಲಿ ಒಂದೊಂದು ಮಕ್ಕಳು ಒಂದೊಂದು ರೀತಿ ಹೇಳಿದ್ರಲ್ಲ ವಚನಗಳು ಬಹಳ ಇಷ್ಟ ಆಯಿತು. ಒಂದೊಂದು ಮಕ್ಕಳು ತಗ್ಗು ಸುಳ್ಳು ಅದು ನಮ್ಮದು, ನಾವು ಸಹಜ ಚಿಕ್ಕ ಮಕ್ಕಳಲ್ಲಿ ಆ ಥರ ಮಾಡಿರ್ತೀವಿ. ಅದಕ್ಕೇನು ಧೃತಿಗೆಡದೆ ಮುಂದೆ ಈ ಒಳ್ಳೊಳ್ಳೆ ಶಿಕ್ಷಕರುಗಳಿದ್ದಾರೆ, ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಿಮಗೆ, ಅದನ್ನು ಅಳವಡಿಸ್ಕೊಂಡು ನಿಮ್ಮ ಜೀವನನ ಒಳ್ಳೆ ರೀತಿಲಿ ನಡೆಸ್ಕೊಂಡು. ಮಲ್ಲಮ್ಮ ಮೇಡಮ್ ಇಂದ ನಾವು ಎಷ್ಟು ಇಲ್ಲೇ 4 ಜನ ಸ್ಟೂಡೆಂಟ್ಸ್ಗಳು ಸಿಕ್ಬಿಟ್ಟಿದ್ದೀವಿ. ಅವರು ಭಾಗ್ಯರಾಜ್ ಸರ್, ಧನಲಕ್ಷ್ಮಿ, ನಾನು, ಸುಧಾ ಮೇಡಮ್ಮು, ಇನ್ನೂ ಎಷ್ಟು ಆ ಥರ ಎಷ್ಟು ಸ್ಟೂಡೆಂಟ್ಸ್ಗಳಿದ್ದಾರೆ. ಎಲ್ಲರಿಗೂ ಅವರ ಆಶೀರ್ವಾದ ಸಿಗಲಿ ಯಾವಾಗಲೂ ಸಹ. Thank you.
ಇಲ್ಲ, ಮಾತಾಡಿ. ಇಲ್ಲ ಇಲ್ಲ, ನೀವು ಮಾತಾಡಿ. ಇಲ್ಲ ಇಲ್ಲ, ನೀವು ಮಾತಾಡಬೇಕು. ಮಾತಾಡಿ.
ಒಂದೆರಡು ಕೊನೆ ಮಾತಾಡಿ.
ಒಂದು 2 ನಿಮಿಷ ಮಾತಾಡಿ ಮಾತಾಡಿ. ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಂಗೆ ಗಾಂಧಿ ಮಾರ್ಗ ಅಂದ್ರಲ್ಲ, ಹಾಗೆ ನಮ್ಮ ಶಾಲೆಯಲ್ಲೂ ಒಂದು ಮಾರ್ಗಗಳನ್ನು ಹೇಳ್ತಾ ಇರ್ತೀವಿ ನಾವು ಪ್ರತಿದಿನ ಶಾಲೆಯಲ್ಲಿ, ಹೌದಲ್ವಾ? ಹೀಗೆ ಇರಬೇಕು, ಹೀಗೆ ಮಾಡಬೇಕು, ಹೀಗೆ ಬರಬೇಕು, ಈ ಶಿಸ್ತು ಬಂದಿರೋದು. ಕಾನ್ವೆಂಟಿಗಿನ್ನ ನಾವು ಏನು ಕಡಿಮೆ ಇಲ್ಲ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಅನ್ನೋದು ನಮ್ಮೆಲ್ಲರ ಉದ್ದೇಶ, ಹೌದಲ್ವಾ? ಬೇರೆ ಶಾಲೆಯವರು ಈಗ ಸುತ್ತಮುತ್ತ ನಮ್ಮ ಹಳ್ಳಿಗಳಲ್ಲಿ ಟೀ ಶರ್ಟ್ಗಳನ್ನು ಮಾಡಿರಲಿಲ್ಲ. ಅದೇ ನಮ್ಮ ಸುಧಾ ಮಿಸ್ ಹಿಂಗೆ ಮಾಡೋಣ ಮಿಸ್, ಹಿಂಗೆ ಮಾಡೋಣ, ಹಿಂಗೆ ಶಾಲೆ ನಡ್ಸ್ಕೊ ಹೋಗೋಣ ಅಂತ ನಮ್ಮ ಜಸಿಲಾ ಮಿಸ್ಸು ಇಬ್ಬರು ಕೂತ್ಕೊಂಡು ಒಂದೇ ಏಜ್ ಅವರವರು ಚರ್ಚೆ ಮಾಡಿ ನನ್ನ ಗಮನಕ್ಕೆ ತಂದಾಗ ನಾನು ಹೌದು ಶಾಲೆ ಹಿಂಗೆ ಹೋಗ್ಬೋದು, ಹಿಂಗಿರಬೇಕು ಅಂತ ಹೇಳಿ. ವಚನಗಳಲ್ಲಿರುವುದು ತತ್ವಗಳನ್ನು ನಾವುಗಳು ಅಳವಡಿಸ್ಕೊಂಡ್ರೆ ಮುಂದಿನ ದಾರಿ ಸುಲಭವಾಗಿರುತ್ತೆ, ಮತ್ತು ನಾವು ಮುಂದೆ ಎದೆಗುಂದದೆ ಮುನ್ನುಗ್ಗುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ಮಿಸ್ಸು ಎದುರುಗಡೆನೆ 4 ಜನ ಶಿಷ್ಯರುಗಳು ಇದ್ದಾಗ ಹಾಗೆ ನೀವು ಒಂದಿನ ನಮ್ಮ ಮುಂದೆ ಬಂದು ಮಿಸ್ ನಾವು ಹಿಂಗಿದ್ದೀವಿ, ನಾವು ಹೀಗೆ ಬರ್ತೀವಿ ನಿಮ್ಮ ಶಾಲೆಗೆ ಅಂತ ಹೇಳೋದಿದೆಯಲ್ಲ, ಅದರಷ್ಟು ಹೆಮ್ಮೆ ಯಾವುದೂ ಇಲ್ಲ ಅಲ್ವಾ? ಹಾಗಾಗ್ತೀರಲ್ವಾ ನೀವೆಲ್ಲ? ನಿಜವಾಗ್ಲೂ ಆಗ್ತೀರಾ? ಭರವಸೆ ಕೊಡೋಣ ಎಲ್ಲರಿಗೂ. ಹಾಗೇನೆ ನಾನು ಈ ಶಾಲೆಗೆ ಬಂದು 27 ವರ್ಷ ಆಯಿತು ಸರ್. ಈ ಊರಿನ ಜನ ತುಂಬ ಸಹಕಾರನೂ ಮಾಡ್ತಾರೆ. ಅಂದರೆ ನಾವು ಹೇಳಿದ ರೀತಿಯಲ್ಲೂ ನಮಗೆ ನೋಡಿ, ಇದೊಂದು ಆರ್ಚ್ ಆಗಬೇಕಾದ್ರೆ ನಮ್ಮ ಗ್ರಾಮಸ್ಥರು ಮುಖ್ಯ. ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಗ್ರಾಮಸ್ಥರು. ಅವರ ನೆರವಿನಿಂದ. ಮತ್ತು ನಾನು ಟ್ರಾನ್ಸ್ಫರ್ಗೆ ಹಾಕ್ತಾನೆ ಇರೋ ಉದ್ದೇಶ ಇಲ್ಲಿಯ ಜನರ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ. ಹಾಗಾಗಿ ಆ ಪ್ರೀತಿ ವಿಶ್ವಾಸ ನಿಮ್ಮಲ್ಲೂ ಕಾಣಬೇಕು. ಮುಂದೆ ನೀವು ಒಂದು ಒಳ್ಳೊಳ್ಳೆ ಹುದ್ದೆಯಲ್ಲಿ ಬರಬೇಕು. ನಮಗೆ ಈಗ ಸಿಕ್ಕಿರುವಂತಹ ಶಿಕ್ಷಕರ ಒಂದು ಮಾರ್ಗದರ್ಶನ ಏನಿದೆ ಪ್ರತಿದಿನ ಹೇಳ್ತಾ ಇರ್ತಾರೆ, ಹೌದಾ? ಏನ್ ಹೇಳ್ತಾರೆ ಹೇಳಿದ್ರಲ್ಲ ಈಗ, ಒಳ್ಳೆಯ ಮಾತುಗಳನ್ನು ಆಡಬೇಕು, ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು. ಯಾರು ಹೇಳಿದ ಮಾತು ಇದು? ಬಸವಣ್ಣನವರು ಕೂಡ ಹೇಳಿದ್ದಾರೆ. ಅಕ್ಕ ಮಹಾದೇವಿಯವರು ಕೂಡ ಬಹಳ ವಚನಗಳನ್ನ ತಮ್ಮ ಮುಂದಿನ ಜೀವನ ಹೇಗಿರ್ಬೇಕು ಅನ್ನೋದನ್ನ, ವ್ಯಕ್ತಿತ್ವವನ್ನ ಸಾರಿ ಸಾರಿ ಈ ವಚನಗಳ ಮೂಲಕ ನಾವು ಕಲ್ತ್ಕೋಬೇಕು ಅನ್ನೋದು. Thank you.
ರೂಪಾ ಮೇಡಮ್ ಅವರ ಪರಿಚಯ ಮಾಡ್ಕೊಳ್ಳೋದು ಮುಂಚೆ ಈ ಕಾರ್ಯಕ್ರಮ, ಈ ವಚನ ಎಲ್ಲಿಂದ ಸಾಗ್ ಬಂತು ಅಂತ, ಇದು ಸತತವಾಗಿ 2 ವರ್ಷಗಳ ಒಂದು ಪರಿಶ್ರಮದ ಹಾದಿ. ನನ್ನ ಕ್ಲಾಸ್ಮೇಟ್ಸು ವೀಣಾ ಅಂತ ಹೇಳ್ತೇವೆ, ನರಸೀಪುರದಲ್ಲಿದ್ದರು, ಬೆನಕನಹಳ್ಳಿ. ಅವರು ಶಾಲೆಗೆ ಮೇಡಮ್ ಅವರು ಹೋಗಿದ್ರು. ಅವರು ಗ್ರೂಪಲ್ಲಿ ಫೋಟೋ ಶೇರ್ ಮಾಡಿದ್ರು. ಆಗ ಏ ಮೇಡಮು ಕಣೆ ಪ್ರೋಗ್ರಾಮ್ ಮಾಡ್ತಾ ಇರೋದು, ನೀನು ಮೇಡಮು ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿ ಮೇಡಮು ಕಾಂಟ್ಯಾಕ್ಟ್ ಮಾಡಿದ್ರು. ಆಮೇಲೆ ಇವರು ನಮ್ಮ ಪಕ್ಕದ ಮನೆಯಲ್ಲೇ ಇದ್ರುವೆ, ಸರ್ ಅವ್ರಿಗೂ ಮೇಡಮ್ ಆಗಿದ್ರು, ಅವ್ರದ್ದು ಪರಿಚಯ ಇರಲಿಲ್ಲ. ಕೊನೆಗೆ ಅವ್ರ ಮೂಲಕ ಮೇಡಮ್ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಲಾಸ್ಟ್ ಇಯರೇ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಮಾಡಿದ್ವಿ. ಆಮೇಲೆ ಮತ್ತೆ ಮೇಡಮ್ಗೆ ಅನಿವಾರ್ಯ ಕಾರಣದಿಂದ ಅವರು ಫಾರಿನ್ಗೆ ಹೋಗ್ಬೇಕಾಯ್ತು, ಮತ್ತೆ ಅವರು ಸಿಕ್ಲಿಲ್ಲ. ಇಷ್ಟು ಸತತವಾಗಿ ನಡ್ಕೊಂಡು ಬಂದು ಕೊನೆಗೆ ಹಾಗೂ ಹೀಗೂ ನಮ್ಮ ಶಾಲೆಗೆ ಮೇಡಮ್ ನಿಮ್ಮ ವಚನ ಖಂಡಿತವಾಗ್ಲೂ ತಲುಪಿದೆ. ನಮ್ಮ ಮಕ್ಕಳು ಅದನ್ನ ನಿಜವಾಗ್ಲೂ ಅಳವಡಿಸ್ಕೋತಾರೆ. ನಿಮಗೆ ನಮ್ಮ ಅನಂತ ವಂದನೆಗಳು ಮೇಡಮ್. ಯಾಕೆಂದ್ರೆ ಈ ಥರ ಕಾರ್ಯಕ್ರಮ ಬೇಕು ಮಕ್ಕಳಿಗೆ. ಯಾಕೆಂತ ಹೇಳಿದ್ರೆ ಇವತ್ತಿನ ದಿನ ವಚನಗಳು, ಒಂದು ಒಳ್ಳೆ ನೀತಿ ಮಾತುಗಳು, ಇವುಗಳು ಮಕ್ಕಳಿಗೆ ಇದರ ಅರಿವೇ ಇಲ್ಲ.
ನೀತಿ ಪಾಠ ಇಲ್ಲ ಈಗ ಮಕ್ಕಳಿಗೆ, ಅದೇ ಕಡಿಮೆ ಆಗಿದೆ.
ಯಾಕೆ ಇವತ್ತಿನ ಯುವ ಜನತೆ ಒಂದು ಹಾದಿಯನ್ನ ತಪ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮನೇಲಿ ಅಪ್ಪಂಗೊಂದು ಮೊಬೈಲು, ಮಗನ್ಗೊಂದು ಮೊಬೈಲು, ಅಮ್ಮಂಗೊಂದು ಮೊಬೈಲು, ಎಲ್ಲಾರು ಮೊಬೈಲ್ನೇ ನೋಡ್ತಾ ಇರ್ತಾರೆ. ಮಿಕ್ಕಿರೋ ಟೈಮಲ್ಲಿ, ಸಿಕ್ಕ ಟೈಮಲ್ಲಿ ಟಿವಿ ನೋಡ್ತಾರೆ. ನಮ್ಮ ಮಕ್ಕಳಲ್ಲಿ ಒಂದು ಆಟ ಆಡುವ ಹವ್ಯಾಸ ಇಲ್ಲ, ಪುಸ್ತಕ ಓದೋ ಹವ್ಯಾಸ ಅಂತೂ ಇಲ್ವೇ ಇಲ್ಲ. ಗ್ರಂಥಾಲಯದಲ್ಲಿ 3000 ಪುಸ್ತಕ ಇದೆ. ನಿನ್ನೆ ವಚನಗಳು ಪುಸ್ತಕ ಇವತ್ತು ಹುಡುಕ್ಬೇಕಾದ್ರೆ ಎಷ್ಟು ಹರಸಾಹಸ ಮಾಡಿದ್ವಿ. ಮೊಬೈಲಲ್ಲಿ ಒಂದೇ ನಿಮಿಷಕ್ಕೆ ವಚನಗಳು ಹುಡುಕ್ಬಹುದು. ನಮ್ಮ ಮಕ್ಕಳಲ್ಲಿ ಓದುವ ಹವ್ಯಾಸ ಕಮ್ಮಿ ಆಗ್ತಿದೆ. ಮೊದಲಿಗೆ ಅವರಲ್ಲಿ ಓದುವ ಹವ್ಯಾಸವನ್ನ ಬೆಳೆಸ್ಬೇಕು. ಮತ್ತೆ ಗುರು ಹಿರಿಯರಿಗೆ ಯಾವ ರೀತಿ ಬೆಲೆ ಕೊಡಬೇಕು, ತಮ್ಮ ಜೀವನವನ್ನ ಹೇಗೆ ತಿದ್ದುಕೊಂಡು ನಡೆಸ್ಕೋಬೇಕು ಅನ್ನೋದು ಅವರಿಗೆ ಬಹಳಷ್ಟು ಅವಶ್ಯಕತೆ ಇದೆ. ನೀವು ಮಾಡಿರ್ತಕ್ಕಂತಹ ಈ ವಚನ ಕಾರ್ಯಕ್ರಮ ನಮ್ಮ ಎಲ್ಲ ಮಕ್ಕಳಿಗೆ, ನಮ್ಮ ಇಡೀ ಶಾಲೆಗೆ, ನಮ್ಮ ಊರಿಗೆ ಒಂದು ರೀತಿ ಮಾರ್ಗದರ್ಶನ ಆಗಿದೆ. ಯಾಕೆಂದ್ರೆ ಮನೆಯಲ್ಲಿ ಅವ್ರ ಅಮ್ಮಂದ್ರು ಕೂತ್ಕೊಂಡು ಹೇಳ್ಕೊಡುವಾಗ ಅವ್ರಿಗೂ ಸಹ ನಾಲ್ಕಾರು ತಿಳುವಳಿಕೆ ಮಾತು ಬಂದಿದೆ. ನಿಮಗೆ ನಮ್ಮ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ಅನಂತ ವಂದನೆಗಳು ಮೇಡಮ್. ನಮ್ಮ ಮಕ್ಕಳನ್ನ ಉದ್ದೇಶಿಸಿ ಒಂದೆರಡು ಮಾತನ್ನ.